Guys, welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಅಂದರೆ ತುಂಬ ತುಂಬ ಲೇಟಾಗಿ ವಿಡಿಯೋ ಬರ್ತಾ ಇದೆ. ಆಲ್ಮೋಸ್ಟ್ 10 ಡೇಸ್ ಆಯಿತು ಅನ್ಸುತ್ತೆ. ಇತ್ತೀಚೆಗೆ ಸ್ವಲ್ಪ ಗ್ಯಾಪ್ ಕೂಡ ತೊಗೊಂಡಿದ್ದೆ. ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ, ಯಾಕೆ ಶ್ರುತಿ ಏನಾಯಿತು, ಎಲ್ಲೋಗಿದ್ದೀರಾ, ವ್ಲಾಗೇ ಮಾಡ್ತಾಯಿಲ್ಲ, ಇನ್ಸ್ಟಾಗ್ರಾಮಲ್ಲೂ ಕೂಡ ಮಾಡಿದ್ದೀರಾ, ಯೂಟ್ಯೂಬಲ್ಲೂ ಕೂಡ ತುಂಬ ಜನ ಮಾಡ್ತಾಯಿದ್ದೀರಾ. ಸೊ ಏನಿಲ್ಲ, ಸುಮ್ಮನೆ ಒಂದು ಸಣ್ಣ ಬ್ರೇಕ್ ತೊಗೊಂಡಿದ್ದೆ. ಆ್ಯಕ್ಚುಲಿ ನಿಮ್ಗೆ ಆಲ್ರೆಡಿ ತಮ್ಲೈನಲ್ಲಿ ಗೊತ್ತಾಗಿರತ್ತೆ ಏನಕ್ಕೆ ನಾನು ವೀಡಿಯೋಸ್ ಮಾಡಿಲ್ಲ ಏನು ಅಂತ ಅಂದ್ಬಿಟ್ಟು. ಸೊ ನಾನು ವಿಡಿಯೋ ಮಾಡಬೇಕಾ ಬೇಡ ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ. ಸೀರಿಯಸ್ಲಿ ಮಾಡೋದು ಬೇಡ, ಸುಮ್ಮನೆ ಇದ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಮನ್ಸು ಬರಲಿಲ್ಲ. ಸುಮ್ಮನೆ ಇಲ್ಲ ಮಾಡೋಣ ಇವತ್ತು, ಏನಾದರೂ ಆಗಲಿ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಸತಿ ಬ್ರೇಕ್ಸ್ ತೊಗೋತಾನೆ ಇರ್ತೀನಿ, ಬಟ್ ಈ ಸತಿ ತೊಗೊಂಡಿದ್ದಕ್ಕೆ ತುಂಬ ಸ್ಟ್ರಾಂಗ್ ರೀಸನ್ ಇತ್ತು. ಸೊ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು, ಇವತ್ತೊಂದು ಗುಡ್ ನ್ಯೂಸನ್ನು ನಿಮ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ನನಗೂ ಕೂಡ ತುಂಬ ಎಕ್ಸೈಟ್ ಆಗಿದ್ದೀನಿ. ಈ ನ್ಯೂಸನ್ನು ಹೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ಒಂಥರ ಏನು ಹೇಳ್ತೀವಿ, ಒಂದು ಬೆಸ್ಟ್ ಬೆಸ್ಟ್ ಫೀಲಿಂಗ್ ಇದು ಅಂತಲೇ ಹೇಳ್ಬೋದು ಎಲ್ಲ ಅಮ್ಮಂದಿರಿಗೂ ಕೂಡ, ಎಲ್ಲ ಹೆಣ್ಮಕ್ಳಿಗೂ ಕೂಡ. ಹೌದು, I am pregnant. ನಾನೀಗ ಪ್ರೆಗ್ನೆಂಟು. ಸೊ ತುಂಬ ಖುಷಿ ಆಗುತ್ತೆ. ತುಂಬ ದಿನದಿಂದ ತುಂಬ ಗ್ಯಾಪ್ ತಗೊಂಡಿದ್ದೆ. ಸೊ ನನ್ನ ಕೈಲಿ ಆಗ್ತಿತ್ತು, ಸ್ವಲ್ಪ ಸುಸ್ತಿತ್ತು. ಅದ್ರ ಜೊತೆಗೆ ನನಗೆ ವ್ಲಾಗ್ ಮಾಡೋಕೆ ಅಷ್ಟೊಂದು ಕಂಫರ್ಟಬಲ್ ಅನಿಸ್ತಾ ಇರಲಿಲ್ಲ. ನನಗೆ ಹೇಗೆ ಅಂದರೆ ಇರೋದನ್ನು ಹೇಳ್ಬಿಡ್ಬೇಕು, ಮುಚ್ಚಿಟ್ಕೊಂಡು ನನಗೆ ವ್ಲಾಗ್ಗಳು ಮಾಡೋಕೆ ನನಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಸುಮ್ಮನೆ ಆಗಿಬಿಟ್ಟಿದ್ದೆ. ನಾನು ಏನು ಮಾಡೋಕ್ಕೆ ಹೋಗೋದು ಬೇಡ, ಅದು ಕನ್ಫರ್ಮೇಷನ್ ಇಲ್ಲದೇ ಏನು ಹೇಳೋದು ಬೇಡ, ಸುಮ್ಮನೆ ಯಾಕೆ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ಮತ್ತು ಒಂದಷ್ಟು ಸ್ಕ್ಯಾನಿಂಗ್ಗಳು ಎಲ್ಲ ಆದಮೇಲೆ ಫೈನಲಾಗಿ ಹೇಳೋಣ ನಿಮಗೆ ಅಂತ ಅಂದ್ಕೊಂಡೆ. ಆಮೇಲೆ ಯಾಕೋ ಬೇಡ, ಸ್ಕಿಪ್ ಮಾಡೋಣ ಯೂಟ್ಯೂಬ್ನೇ ಅಂತಲೂ ಅನಿಸಿತು ಒಂದು ಮೈಂಡು ಎಲ್ಲೋ ಒಂದು ಕಡೆ. ಇದೆಲ್ಲ ಹೇಳತ್ತು, ಇದೆಲ್ಲ ತೋರಿಸೋದು ಚೆನ್ನಾಗಿರತ್ತೋ ಇಲ್ವೋ ಅಂತ ಒಂದು ಕಡೆ ಅನಿಸ್ತಿತ್ತು. ಬಟ್ ಸುಮ್ಮನೆ ಇದ್ಬಿಟ್ಟಿದೆ. ಬಟ್ ಏನು ಹೇಳ್ತಾರಲ್ಲ, ನನಗೆ ಶಾಪ್ಗೂ ಕೂಡ ಹೋಗೋಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ಸುಸ್ತಿ, ಬೇಡ ಅಂತಲೇ ಹೇಳ್ತಿದ್ರು ಎಲ್ಲರೂ ಮನೇಲಿ. ಅತ್ತೆ ಇರ್ಬೋದು, ಅಮ್ಮ ಇರ್ಬೋದು, ಹಸ್ಬೆಂಡ್ ಎಲ್ಲ ಕೂಡ ಬೇಡ, ಸ್ವಲ್ಪ ರೆಸ್ಟ್ ಮಾಡು, ನೀನು ಆರಾಮಾಗಿರು ಅಂತ. ಮನೇಲೇ ಕೂತಿದ್ದೆ. ಯೂಟ್ಯೂಬು ಬಿಟ್ಟು ಶಾಪ್ಗೂ ಹೋಗೋದು ಬಿಟ್ಟು ನನಗೆ ಯಾಕೋ ತುಂಬ ಲೇಜಿ ಆಗ್ತಾಯಿದ್ದೀನಿ ನಾನು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಈ ಒಂದು ಪ್ರೆಗ್ನೆನ್ಸಿ ಜರ್ನಿ ಏನಿರುತ್ತಲ್ಲ, ನಾವು ಎಷ್ಟು ರೆಸ್ಟ್ ಮಾಡ್ತೀವಿ ಬಟ್ ಅಷ್ಟೇ ಆ್ಯಕ್ಟಿವಾಗೂ ಕೂಡ ಇರಬೇಕು. ಅದು ಬೇಬಿ ಮೇಲೇನೂ ಕೂಡ ಒಂದು ಏನು ಹೇಳ್ತೀವಿ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಅಂದ್ಕೊಂಡಿದ್ದಂತೂ ಇದು ಲೇಸಿ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ಇದ್ದಕ್ಕಿದ್ದಂಗೆ ಅನಿಸ್ತು. ನಿನ್ನೆ ತನಕ ಅಮ್ಮ, ಆಂಟಿ, ತಂಗಿ ಎಲ್ಲರೂ ಕೂಡ ಬಂದಿದ್ರು. ಅಲ್ವಾಗಲೂ ನಾನು ಏನೂ ವ್ಲಾಗ್ಗಳನ್ನು ಮಾಡೇ ಇಲ್ಲ. 3 ಡೇಸ್ ಎಲ್ಲರೂ ಕೂಡ ಇದ್ದರು, ಎಲ್ಲರೂ ಖುಷಿ ಸೆಲೆಬ್ರೇಟ್ ಮಾಡೋಕ್ಕಂತಾರೆ ನನ್ನ ಜೊತೆ ಬಂದಿದ್ದರು. ಎಲ್ಲ ಆರಾಮಾಗಿ ಎಂಜಾಯ್ ಮಾಡಿದ್ರು, ಎಲ್ಲರೂ ಕೂಡ ಆರಾಮಾಗಿದ್ದರು. ಸೊ ನಿಜ ಏನೂ ವ್ಲಾಗ್ಗಳನ್ನ ಶೂಟೇ ಮಾಡಿಲ್ಲ. ಎಲ್ಲ ರೇಗ್ಸಿದ್ರು, ಏನು ವ್ಲಾಗ್ ಮಾಡಿಲ್ಲ ಇವತ್ತು ಅಂತ ಅಂದ್ಬಿಟ್ಟು.
ಹಾಗೆ ಬಟ್ ಇವತ್ತು ಫೈನಲ್ ಆಗಿ ಅಂದ್ಕೊಂಡು ನನ್ನ ಹಸ್ಬೆಂಡ್ಗೂ ಕೂಡ ಹೇಳಿದೆ, ನಾನು ಶಾಪಿಗೆ ಬರ್ತೀನಿ, ಒಂದು ಸ್ವಲ್ಪ ಹೊತ್ತು ಇರ್ತೀನಿ ಶಾಪಲ್ಲೂ, ನನಗೂ ಕೂಡ ಮೈಂಡು ಸ್ವಲ್ಪ ಸರಿ ಹೋಗುತ್ತೆ, ಮನೇಲೇ ಇದ್ದರೆ ಮಂಕಾಗಿರುತ್ತೆ ಅಂತ ಹೇಳಿ ಸರಿ ಓಕೆ ಅಂತ ಹೇಳಿದ್ರು. ಮಗ ಕೂಡ ನಿನ್ನೆ ಬಂದಿದ್ದ, ಅವನು ಕೂಡ ಇದ್ದ. ಇವತ್ತಿನ ಆ್ಯಕ್ಚುಲಿ ಸ್ಕೂಲ್ ಇತ್ತು ಅವನಿಗೆ, ಸೊ ಪೋಸ್ಟ್ಪೋನ್ ಆಗಿದೆ. ಎಲ್ಲ ಪ್ರೈವೇಟ್ ಸ್ಕೂಲ್ಸೂ 29th open ಮಾಡಬೇಕು ಅಂತೆಲ್ಲ, ಅವನಿಗೆ ಮ್ಯಾಚ್ ಇದೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ ತಮ್ಮ. ನೋಡೋಣ, ಇವತ್ತು ವಿನ್ ಆದರೆ ಮತ್ತು ವೆಡ್ನೆಸ್ಡೇ ಮ್ಯಾಚ್ ಇರುತ್ತೆ, ವೆಡ್ನೆಸ್ಡೇ ಬರ್ತಾನೆ ಮ್ಯಾಚ್ ಮುಗಿಸ್ಕೊಂಡು. ಇವತ್ತು ಏನಾದರೂ ಸೋತ್ರೆ ಇವತ್ತೇ ಬರ್ತಾನೆ. ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಇವತ್ತೇ ಶೂಟ್ ಮಾಡಿ ಇವತ್ತೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಮಂಡೇ. ನೋಡೋಣ ಹೇಗಾಗುತ್ತೆ ಅಂತ. ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಗೊತ್ತಿಲ್ಲ ವಾಯ್ಸ್ ಯಾಕೋ ಚೇಂಜ್ ಆಗ್ತಾನೆ ಇದೆ. ಬಟ್ ತುಂಬ ಜನ ನನಗೆ ತುಂಬ ಜನ ಹೇಳಿದ್ರಿ, ನಾನೊಂದು ಲಾಸ್ಟು 1 ಇಯರ್ ಬ್ಯಾಕೇ we are plan ಅಂದ್ಕೊಂಡಿದ್ವಿ ನಾವು ಒಂದು ಬೇಬಿ ಮಾಡ್ಕೊಳ್ಳೋಣ ಅಂತ ಆಫ್ಟರ್ ಲಾಂಗ್ ಟೈಮ್ 10 years ಆದಮೇಲೆ. ಬಟ್ ಸಮ್ ಹೆಲ್ತ್ ಪ್ರಾಬ್ಲಮ್ಸಿಂದ ನನಗೆ ಬೇಡ ಅಂತ ಹೇಳಿದರು ಡಾಕ್ಟರು. ಇದಕ್ಕೊಂದು ಸೊಲ್ಯೂಷನ್ ತಗೊಳ್ಳೋಣ, ಆಮೇಲೆ ಹೇಳೋಣ ಅಂತ. ನಿಮಗೆ ಡೀಟೇಲ್ ಆಗಬೇಕಂದ್ರೆ ಇನ್ನೊಂದು ಯಾವ್ದಾದ್ರು ಕಾಮೆಂಟ್ ಮಾಡಿ, ನಾನು ಹೇಳ್ತೀನಿ ಏನಾಗಿತ್ತು ಏನು ಅನ್ನೋದನ್ನ ಪೂರ್ತಿಯಾಗಿ. ಸೊ ಅದಕ್ಕೋಸ್ಕರ ಸರಿ ಅಂತ ಸುಮ್ಮನೆ ಆಗಿದ್ವಿ. ನಾವು ಟ್ರೈ ಮಾಡ್ತಿದ್ವಿ ಒಂದು 4-5 ಮಂತ್ಸಿಂದ, ಆಗ್ತಿರ್ಲಿಲ್ಲ. ನಾನು ಥಿಂಕ್ ಮಾಡಿದ್ದೆ, ಇಲ್ಲ ಒಂದು ಟ್ರೀಟ್ಮೆಂಟ್ ಏನಾದ್ರು ತೊಗೋಬೇಕಾಗತ್ತಾ, ಡಾಕ್ಟರ್ ಹತ್ರ ಹೋಗೋಣ ಅಂತ. ಬಟ್ ಗ್ರೇಟ್ಫುಲಿ ಆಯಿತು. ತುಂಬಾ ತುಂಬ ಖುಷಿ ಇದೆ. ನಾನು ವಿಡಿಯೋ ಮಾಡಿದ್ದೀನಿ, ಪಾಸಿಟಿವ್ ಬಂದಿತ್ತು, ಅದೆಲ್ಲ ಒಂದು ಮೆಮೊರಿ ಅಲ್ವಾ, ಅದನ್ನು ನಾವು ಮತ್ತೆ ರೀಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ನಾನು ಅದನ್ನ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಥರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಅದೆಲ್ಲ ವಿಡಿಯೋ ಮಾಡಿದೆ, ಬಟ್ ಆಮೇಲೆ ಯಾಕೋ ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು, ಬೇಡ ಅನಿಸುತ್ತೆ ಇದು, ಯಾಕೋದು ಏನಾದರೂ ಯಾರಾದರೂ ಏನಾದರೂ ಅನ್ಕೋತಾರೋ ಏನೋ ಬೇಡ ಅಂತ. ಬಟ್ ಬೇಡ, ಸ್ಟಾರ್ಟ್ ಮಾಡಿರೋದೇ ಹೊಂಟತ್ತೆ, ಅದರಲ್ಲಿ ಏನಿದೆ, ನನ್ನಿಂದ ತುಂಬ ಜನಕ್ಕೂ ಯೂಸ್ ಆಗ್ಬೋದಲ್ವಾ ಅಂತ. ಪ್ರೆಗ್ನೆಂಟ್ ತುಂಬ ಖುಷಿ ಇದೆ, ತುಂಬ ಚೆನ್ನಾಗಿದೆ ಈ ಜರ್ನಿ. ಎಲ್ಲರೂ ತುಂಬ ಕೇರ್ ಮಾಡ್ತಾರೆ, ಅದೊಂಥರ ಖುಷಿ ಇದೆ. ಏನು ನಾನು ತುಂಬ ರೆಸ್ಟ್ ಮಾಡ್ತಾಯಿದ್ದೀನಿ ಆ್ಯಕ್ಚುಲಿ ಇವಾಗ, ತುಂಬ ಕೆಲಸನೂ ಮಾಡ್ತಿಲ್ಲ. ಅತ್ತೆ ಬರ್ತಾರೆ, ಅತ್ತೆ ಬಂದಿದ್ರು ಮೊನ್ನೆ, ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟು ಹೋದರು. ಅಮ್ಮ ಬಂದಿದ್ರು, ಅಮ್ಮ ಎಲ್ಲ ಕ್ಲೀನ್ ಮಾಡಿಕೊಟ್ರು. ಎಲ್ಲರೂ ಬಂದಿದ್ರಲ್ಲ, ಎಲ್ಲರೂ ಬಂದು ಮಾಡಿಕೊಡ್ತಾ ಇದ್ದಾರೆ. ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ, ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಹಸ್ಬೆಂಡ್ ತುಂಬ ಹೆಲ್ಪ್ ಮಾಡ್ತಾರೆ. ನಾನು ಅದೇ ಅನ್ಕೋತಾ ಇದ್ದೀನಿ, ಯಾರಾದರೂ ಕೆಲ್ಸಕ್ಕೆ ಇಟ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ನಾನು ತುಂಬ ಲೇಸಿ ಆಗ್ಬಿಡ್ತೀನ ಅಂತ ನಂಗೆ ಒಂದು ಕಡೆ. ಆದಷ್ಟು ನಾನು ಮಾಡಬೇಕು, ನನಗೆ ಹೆಂಗೆ ಅಂದರೆ ಆ್ಯಕ್ಟಿವ್ ಆಗಿರಬೇಕು ಆದಷ್ಟು. ಈ ಪ್ರೆಗ್ನೆನ್ಸಿ ಜರ್ನಿ ತುಂಬ ಆ್ಯಕ್ಟಿವ್ ಆಗಿದ್ದಷ್ಟು ಒಳ್ಳೇದು. ಬಟ್ 3 ಮಂತ್ಸ್ ಏನಿದೆಯಲ್ಲ ಅದೊಂದು ಸ್ವಲ್ಪ ಸೇಫ್ ಆಗಿರೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿರುವಂಥದ್ದು. ನೆಕ್ಸ್ಟ್ ಬರುವಂಥ ವ್ಲಾಗ್ಗಳಲ್ಲಿ ನಿಮಗೆ ಡೀಟೇಲಾಗಿ ಪ್ರತಿಯೊಂದು ಕೂಡ ನಾನಿಲ್ಲ ಏನೆಲ್ಲ ಹೆಂಗೆ ಪ್ರೆಗ್ನೆನ್ಸಿ ಜರ್ನಿನ ಅನುಭವಿಸ್ತೀನಿ ಅದನ್ನು ನಿಮ್ಮ ಜೊತೆ ಕೂಡ ತೋರಿಸ್ತಾ ಹೋಗ್ತೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಈ ವಿಡಿಯೋ. ಯಾಕೆಂದರೆ ನಂತರ ತುಂಬ ಗ್ಯಾಪ್ ತೊಗೊಂಡ್ರು ಅಂತವ್ರು ಆಲ್ಮೋಸ್ಟ್ 10 ಇನ್ ಜೂನ್ ಮೊನ್ನೆ ನನ್ನ ಮಗನಿಗೆ 11 ಇಯರ್ಸ್ ಆಗುತ್ತೆ. ಸೊ 11 ಇಯರ್ಸ್ ಆದಮೇಲೆ ಮತ್ತೊಂದು ಬೇಬಿ ಪ್ಲ್ಯಾನ್ ಮಾಡೋದು. ಇದ್ರಲ್ಲಿ ತುಂಬ ಜನ ನನಗೆ ಒಂದ್ಸತಿ ಏನು ಅನ್ಸುತ್ತೆ ಗೊತ್ತಾ, ಹೆಂಗೆ ತೊಗೋತಾರೆ ಜನ ಇದನ್ನು, ಇಷ್ಟೊಂದು ಗ್ಯಾಪ್ ತೊಗೊಂಡು ಬೇಕಿತ್ತ ಮಗುನ ಅನ್ನೋರು ಕೂಡ ಇರ್ತಾರೆ. ನಮ್ಮ ಸುತ್ತ ಇರೋ ಜನ ಎಲ್ಲ ಒಂದೇ ಥರ ಥಿಂಕ್ ಮಾಡಲ್ಲ. ಬಟ್ ನನಗೆ ಯಾವುದು ಕೂಡ ಗಿಲ್ಟ್ ಫೀಲ್ ಇಲ್ಲ ಅದ್ರ ಬಗ್ಗೆ. ನನಗೆ ಏಜ್ ಆಗಿಲ್ಲ, I mean 30, ನನಗಿನ್ನೂ 31 ವರ್ಷ ಅಷ್ಟೇ, ನನ್ನ ಗಂಡಂಗಿನ್ನೂ 36-7 ವರ್ಷ ಅಷ್ಟೇ. ಸೊ ನನಗೇನು ಬೇಜಾರಿಲ್ಲ ಅದರಲ್ಲಿ, ನಮಗೆ 40 ವರ್ಷ ಆಗಿಬಿಟ್ಟಿಲ್ಲ.
ಸೊ ನನಗೇನು ಬೇಜಾರಿಲ್ಲ, ಬಟ್ ಜನ ಯೋಚನೆ ಮಾಡೋ ರೀತಿಗಳು ಬೇರೆ ಇರುತ್ತೆ, ಏನು ಅನ್ಕೋತಾರೋ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫ್ ಬಂದಾಗ ತೊಗೊಂಡು ಹೋಗ್ಬೇಕು ಅಲ್ವಾ, ಆಗಿರೋದೇ ಹೊಂಟಂತೆ. ಬಟ್ ನಾನು ಹೇಳೋದೇನೆಂದರೆ, ನಾವು ಮಾಡ್ದಂಗೆ ಯಾರು ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಗ್ಯಾಪ್ ತೊಗೋಬೇಡಿ, ಆದಷ್ಟು ಬೇಗ ಮಕ್ಕಳನ್ನ ಮಾಡ್ಕೊಳ್ಳಿ. I am lucky, ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ ಆರಾಮಾಗಿ ಮಗು ಆಯಿತು ಬೇಗ. ಬಟ್ ತುಂಬ ಜನಕ್ಕೆ ಗ್ಯಾಪ್ ತೊಗೊಂಡಾಗ ಆದಷ್ಟು ತುಂಬ ಟ್ರೀಟ್ಮೆಂಟ್ಗಳನ್ನ ತೊಗೊಂಡು ಮಕ್ಕಳ ಮಾಡ್ಕೋಬೇಕಾಗತ್ತೆ. ಬಟ್ ನಾನು ಯಾರಿಗೂ ಕೂಡ ಈ ಒಂದು ಏನು ಹೇಳ್ತೀನಿ, ಎಷ್ಟೇ ಲೇಟಾಗಿ ಮಾಡ್ಕೊಳ್ಳಿ ಏನೂ ಆಗಲ್ಲ ಅನ್ನೋ ಒಂದು ಇನ್ಫಾರ್ಮೇಷನ್ನ ಪಾಸ್ ಮಾಡಲ್ಲ. ಆದಷ್ಟು ಮಗು ಒಂದು 3-5 ಇಯರ್ಸ್ ತನಕ ಟೈಮ್ ತೊಗೊಳ್ಳಿ, 5 ಇಯರ್ಸ್ ಆದಮೇಲೆ ಮಾಡ್ಕೊಂಬಿಡಿ ಅಂತಲೇ ನಾನು ಹೇಳ್ತೀನಿ. ಬಟ್ ನಮಗೆ ಒಂದಷ್ಟು ನಮಗೆ ಬೇಕೇ ಬೇಕು ಅನ್ನೋದಿರಲಿಲ್ಲ. ಬಟ್ ನಮಗೊಂದಷ್ಟು ಸಿಚುವೇಶನ್ಸ್ ಏನೇನೋ ಕ್ರಿಯೇಟ್ ಆಗಿಬಿಡ್ತು. ಅದು ನಾವು ಅಂದ್ಕೊಂಡಿದ್ದು 5 ಇಯರ್ಸೇನೆ. ಅದಾದಮೇಲೆ ಸ್ವಲ್ಪ ಸಿಚುವೇಶನ್ ನಾನು ಮುಂದಕ್ಕೆ ಹೇಳ್ತಾ ಹೋಗ್ತೀನಿ, ಸಿಚುವೇಶನ್ಸ್ ಕ್ರಿಯೇಟ್ ಆಗ್ತಾ ಹೋಯಿತು, ಅದು ಮುಂದಕ್ಕೆ ಹೋಗಲೇಬೇಕಾಯಿತು ಅನಿವಾರ್ಯ ಕಾರಣಗಳಿಂದ. ಸೊ ಹೀಗಾಗಿ ಆಲ್ಮೋಸ್ಟ್ 10 ಇಯರ್ಸ್ ಗ್ಯಾಪ್ ಆಗೋಯಿತು. ಬಟ್ ಈ ಒಂದು ಪ್ರೆಗ್ನೆನ್ಸಿ ಏನಿದೆ ನನಗೆ ತುಂಬ ಖುಷಿ ಇದೆ. ನನಗೊಂಥರ ಹೊಸ ಅನುಭವ ಥರ ಅನಿಸ್ತಿದೆ. ಸೆಕೆಂಡ್ ಬೇಬಿ ಅಂತ ಫೀಲೇ ಆಗ್ತಿಲ್ಲ. ನಾನು ಯೋಚನೆ ಮಾಡ್ತಾಯಿದ್ದೀನಿ, ನಂಗೆ ಸುಸ್ತಾದಾಗಿರ್ಬೋದು, ಇನ್ನೊಂದು ಮತ್ತೊಂದು ಆದಾಗ ನನಗೆ ನನ್ನ ಮಗ ಹುಡ್ದಾಗ, ಚಿಂಟು ಹುಡ್ದಾಗ ಹಿಂಗೆ ಇತ್ತಾ ಅಂತ ನನ್ನ ಹಸ್ಬೆಂಡ್ನ ಕೇಳ್ತಾ ಇರ್ತೀನಿ. ಆ ಥರ ತುಂಬ ಲಾಂಗ್ ಆಗಿರೋದ್ರಿಂದ ಮರ್ತು ಬಿಟ್ಟಿದ್ದೀನಿ ನಾನೆಲ್ಲದನ್ನು ಕೂಡ. ಈಗ ಹೊಸ್ದಾಗಿ ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ತುಂಬ ಚೆನ್ನಾಗಿದೆ, ತುಂಬ ಅಮೇಝಿಂಗ್ ಫೀಲ್ ಇದೆ, ತುಂಬ ಖುಷಿ ಆಗ್ತದೆ ನನಗೆ. ತುಂಬ ಜನ ನಿಜ, ನಾನು ಮಂತ್ರಾಲಯಕ್ಕೆ ಹೋದಾಗೂ ಅಷ್ಟೇ ತುಂಬ ಜನ ಕಾಮೆಂಟ್ ಮಾಡಿದರು, ನನಗೊಂದು ಇಬ್ಬರು ಮೂವರು ಕಾಮೆಂಟ್ ಮಾಡಿದರು, ಪಕ್ಕಾ ನೀವು ಈ ಸತಿ ಮಂತ್ರಾಲಯಕ್ಕೆ ಹೋಗಿದ್ದೀರಲ್ಲ ಹಾಗೆ ಆಗತ್ತೆ ಅಂತ ಕೂಡ ಹೇಳಿದ್ರಿ. ಅದು ತುಂಬ ಖುಷಿ ಇದೆ ನಿಜ. ನಂಗೆ ಅದೇ ಅವನ್ನೆಲ್ಲ ಎಷ್ಟು ನೆನಪಾದರೂ ಗೊತ್ತಾ ಆವಾಗ. ಮತ್ತು ಗಂಗಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳೋದಲ್ಲ ಮುರುಘಾನ್ ಕುಂಟೆಗೆ, ಅವತ್ತು ಅಷ್ಟೇ. ಆ್ಯಕ್ಚುಲಿ ಅದೇ ನನ್ನ ಲಾಸ್ಟ್ ಪೀರಿಯಡು. ಅಮ್ಮ ಮತ್ತು ಚಿಕ್ಕಮ್ಮ ಎಲ್ಲ ಹೇಳಿದರು, ಇಲ್ಲ ಹೋದರೆ ಹಾಗೆ, ಅಂದರೆ ನಾನು ಮುಂಚೆಯಿಂದ ಹೋಗ್ತಿದ್ದೆ, ಬಟ್ ಈ ಸತಿ ಅನ್ಕೋ ಪ್ಲ್ಯಾನ್ ಮಾಡಿದ್ದೆಲ್ಲ ಬೇಬಿ ಆಗಲಿ ಅಂತ ಅನ್ಕೋ, ಮುಂದಿನ ಸತಿ ಬರೋಷ್ಟರಲ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟು ತಲೆ ಮೇಲೆ ನೀರು ಹಾಕ್ತಾರಲ್ಲ, ಅವಾಗ ಕೂಡ ನನ್ನ ಚಿಕ್ಕಮ್ಮ ಅಂದ್ಕೊಂಡೇ ಹಾಕಿದ್ರು, ಇದೆ ಲಾಸ್ಟ್ ಪೀರಿಯಡ್ಸ್ ಆಗಿರಲಿ. ಅದು ನನ್ನ ಪೀರಿಯಡ್ಸ್ ಮುಗಿಸಿನೇ ಹೋಗಿದೆ, ಆಲ್ಮೋಸ್ಟ್ 3 ಡೇಸ್ ಅಷ್ಟೇ ಆಗಿತ್ತು. ಅಮ್ಮ ಹೇಳಿದ್ರು ಇಲ್ಲ 3 ಡೇಸ್ ಆದರೆ ಹೋಗ್ಬೋದು, ಏನೂ ಆಗಲ್ಲ ಗಂಗಮ್ಮಂಗೆ ಅಂತ, ನನಗೆ ಬ್ಲೀಡಿಂಗು ಆಗೋದಿಲ್ಲ, ಹೋಗ್ಬೋದು ಅಂತ ಹೇಳಿದರು. ನಾನು 3 ಡೇಸ್ ಆಗಿದೆಲ್ಲ ಅಂದ್ಬಿಟ್ಟು ಹೋದೆ, ಎಲ್ಲ ಹೋಗ್ತಾರೆ ಹೋಗ್ಬೋದು ಅಂತ. ಬಟ್ ಸೀರಿಯಸ್ಲಿ ದೇವ್ರ ಕೃಪೇನೋ ಏನೋ ಗೊತ್ತಿಲ್ಲ, I am pregnant ನಾವು, ತುಂಬ ಖುಷಿ ಇದೆ. ಈ ವಿಷಯನ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಸೊ ಅದಕ್ಕೆ ಒಂದು ಚಿಕ್ಕ ವಿಡಿಯೋ ಮಾಡಿ ಹೇಳೋಣ ನಿಮಗೂ ಅಂತ ಅಂದ್ಬಿಟ್ಟು ಮಾಡಿದಂಥದ್ದು. ಗ್ಯಾಪ್ ತೊಗೊಂಡಿದ್ದ ರೀಸನ್ ಇಷ್ಟೇ, ನಂಗೆ ಸ್ವಲ್ಪ ಸುಸ್ತಿತ್ತು, ಸ್ವಲ್ಪ ಸುಸ್ತಾಗ್ತಾನೆ ಇತ್ತು. ಅದರಲ್ಲಿ ನನಗೆ ಕನ್ಫರ್ಮೇಷನ್ ಪೂರ್ತಿಯಾಗಬೇಕಿತ್ತು. ಯಾವುದೇ ರೀತಿ ಸ್ಕ್ಯಾನಿಂಗ್ಸ್ ಆಗಲಿ ಪ್ರತಿಯೊಂದು ನನಗೆ ಹೋಗಿದ ತಕ್ಷಣ ಸ್ಕ್ಯಾನಿಂಗ್ ಮಾಡಲಿಲ್ಲ. ನಾನು ಹೇಳ್ತೀನಿ ನಿಮಗೆ ಡೀಟೇಲಾಗಿ, ಒಂದು ಒಂದು ಎಲ್ಲದನ್ನೂ ಕೂಡ ವಿಡಿಯೋ ಮಾಡಿದ್ದೀನಿ, ಒನ್ ಬೈ ಒನ್ ಹೇಳ್ಕೊಂಡು ಹೋಗ್ತೀನಿ, ಟ್ರೀಟ್ಮೆಂಟ್ ಹೆಂಗೆ ಹೆಂಗೆ ಸಿಕ್ತು, ಏನೇನಾಯಿತು ಅಂತೆಲ್ಲದನ್ನು ಕೂಡ. ನನಗೆ ಸ್ಕ್ಯಾನಿಂಗ್ ಆದಮೇಲೆ, ನನಗೆ ಕನ್ಫರ್ಮೇಷನ್ ಆದಮೇಲೆ ನಾನು ಹೇಳಬೇಕು ಅಂತ ಡಿಸೈಡ್ ಆಗಿದೆ. ನಾನು ಯಾರಿಗೂ ಕೂಡ ಹೇಳೋಕ್ಕೂ ಹೋಗಿರಲಿಲ್ಲ, ಜಸ್ಟ್ ನನ್ನ ಫ್ಯಾಮಿಲಿ ಸರೌಂಡಿಂಗ್ ಅಷ್ಟೇ ಇತ್ತು. ನಾನು ಎಲ್ರಿಗೂ ಕೂಡ ಹೇಳಿದ್ದೆ, ಯಾರಿಗೂ ಹೇಳೋಕ್ಕೆ ಹೋಗಬೇಡಿ, ಸ್ಕ್ಯಾನಿಂಗ್ ಆಗದೆ ಯಾರಿಗೂ ಏನೂ ಹೇಳೋಕ್ಕಾಗಲ್ಲ, ಮಗು ಹಾರ್ಟ್ ಬೀಟ್ ಬಂದಿದೆ ಅಂದಾಗ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಅದಕ್ಕೋಸ್ಕರ ಸೊ ಎಲ್ರಿಗೂ ಕೂಡ ಖುಷಿ ಪಟ್ಟಿದ್ದಾರೆ ಮನೇಲೆಲ್ಲರೂ ಕೂಡ ತುಂಬ ಖುಷಿಯಾಗಿದ್ದಾರೆ. ಹಸ್ಬೆಂಡ್ ಹಿಂಗೆ ಖುಷಿ ಪಟ್ಟರು ಎಲ್ಲದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟು. ಸೊ ಹೀಗಾಯಿತು ಇವತ್ತಿನ ಡೇ. ತುಂಬ ಸಿಂಪಲ್ ವ್ಲಾಗ್ ಇದಾಗಿದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ತುಂಬ ಹೇಳ್ತಾ ಇದ್ದೀನಿ ಅನಿಸುತ್ತೆ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ ಬರುತ್ತೆ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಜನ ಪ್ರೆಗ್ನೆಂಟ್ ವುಮನ್ ಪ್ರೆಗ್ನೆನ್ಸಿ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಅದ್ರ ಜೊತೆಗೆ ಯಾರೆಲ್ಲ ಮಕ್ಕಳಿಗೆ ಟ್ರೈ ಮಾಡ್ತಾ ಇದ್ದೀರಾ, ಮಗು ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ಆದಷ್ಟು ಬೇಗ ಮಗು ಆಗಲಿ. ನಾನು ದೇವಸ್ಥಾನದ ಬಗ್ಗೆನೂ ಹೇಳ್ತೀನಿ, ಒಂದು ವಿಡಿಯೋ ಮಾಡ್ತೀನಿ ದೇವಸ್ಥಾನದ ಬಗ್ಗೆ. ತುಂಬ ಪವರ್ಫುಲ್ ಇದೆ ಸೀರಿಯಸ್ಲಿ ನನ್ನ ಒಂದು ಒಪಿನಿಯನ್. ಯಾರಾದರೂ ನಿಮಗೆ ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ಹಾಗಿಲ್ಲ ನೀವು ದೇವರನ್ನ ನಂಬ್ತೀರಾ ಅಂದರೆ ಮಾತ್ರ ಅಲ್ಲಿ ಹೋಗಿ ಬನ್ನಿ. ನಾನು ಅದ್ರ ಬಗ್ಗೆ ಪೂರ್ತಿಯಾಗಿ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ. ಹೋಗಿ ಬನ್ನಿ, ಸೀರಿಯಸ್ಲಿ ಮಗು ಆಗುತ್ತೆ. ನನ್ಗೆ ಗೊತ್ತಿಲ್ಲ, ನಾನು ಯೋಚನೆನೇ ಮಾಡಿರಲಿಲ್ಲ ಸೀರಿಯಸ್ಲಿ. ಪ್ರತಿ ಮಂತು ನಾನು ಟೆಸ್ಟ್ ಮಾಡ್ತಿದ್ದೆ. ಅಂದರೆ ನಾವು ಟ್ರೈ ಮಾಡೋಕ್ಕೆ ನನಗೆ ಒಂದು ಸರ್ಜರಿ ಆಯಿತು. ಸರ್ಜರಿ ಆದಮೇಲೆ ನಾವು ಒಂದು 6-7 ಮಂತ್ಸ್ ಬೇಡ, ಅಂದರೆ ನನ್ನ ಬಾಡಿ ಸ್ಟ್ರೆಂತ್ ಬೇಕಲ್ವ ಅಂತ ನಾವು ಗ್ಯಾಪ್ ತೊಗೊಂಡ್ವಿ. ನಾವೊಂದು 5 ಮಂತ್ಸಿಂದ ಟ್ರೈ ಮಾಡ್ತಿದ್ವಿ. ನಾನು ಪ್ರತಿ ಮಂತು ನನ್ನ ಪೀರಿಯಡ್ ಕರೆಕ್ಟ್ ಡೇಟ್ ಹಾಕ್ತೀನಿ, ಬಟ್ ಮಿಸ್ ಆಗ್ತಾಯಿತ್ತು. ಈ ಸತಿ ಏನಿತ್ತಲ್ಲ, ನಾವು ಟ್ರೈ ಮಾಡಿದಾಗಿಂದ ಒಂದು 2-3 ಡೇಸ್ ಅಥವಾ 10 ಡೇಸ್, ಒಂದೊಂದು ಸತಿ 15 ಡೇಸ್ ಎಲ್ಲ ಮೂವ್ ಆಗ್ತಾಯಿತ್ತು. ಸೊ ಆವಾಗೆಲ್ಲ ನಾನು ಟೆಸ್ಟ್ ಮಾಡಿದಾಗ ಅದು ಒಂಥರ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿರುತ್ತೆ ಒಳಗೇನೆ. ನಾವು ಟೆಸ್ಟ್ ಮಾಡಿದಾಗ ಅದು ನೆಗೆಟಿವ್ ಬರ್ತಿತ್ತಲ್ಲ, ಆವಾಗ ಬೇಜಾರು ಅನಿಸ್ತಿತ್ತು. ನಾನು ಅದಕ್ಕೆ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಅಯ್ಯೋ ಈ ಸತಿ ಏನಾಗುತ್ತೆ ಆಗಲಿ ಬಿಟ್ಬಿಡೋಣ ಅನ್ನೋ ಥರ ಬಿಟ್ಬಿಟ್ಟಿದ್ದೆ. ನನಗೊಂದು ಸ್ವಲ್ಪ ತುಂಬ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಾನು ಲಾಸ್ಟ್ ವಿಡಿಯೋಲಿ ಹೇಳಿದ್ದೀನಿ ಅನಿಸುತ್ತೆ ನಿಮಗೆ. ಅದಾದಮೇಲೆ ಸೀಮಂತದ ವಿಡಿಯೋ ಕೂಡ ಮಾಡಿದ್ದೀನಿ, ಎಡಿಟ್ ಮಾಡಿದ್ದೀನಿ, ಅಪ್ಲೋಡ್ ಕೊಟ್ಟಿದ್ದೀನಿ. ನಾನು ತಮ್ಲೈನ್ ಮಾಡಿ ಹಾಕೇ ಇಲ್ಲ ನಿಮಗೆ. ಅವತ್ತೊಂದು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು, ನನಗೆ ಇರೋಕ್ಕೆ ಆಗಿಲ್ಲ ಅವತ್ತು. ಬಸ್ಸಲ್ಲಿ ಬೇರೆ ಹೋದೆಲ್ಲ, ಸಿಕ್ಕಾಪಟ್ಟೆ ಸುಸ್ತಾಯಿತು ನನಗೆ, ಊಟ ಮಾಡೋಕ್ಕಾಗ್ತಾಯಿಲ್ಲ ಅವತ್ತು ಸೀಮಂತದಲ್ಲಿ. ನಾನು ಅಮ್ಮನಿಗೆ ಯಾಕೋ ಹಿಂಗೆಲ್ಲ ಆಗ್ತಾಯಿದೆ ಅಂತ ನಮ್ಮ ಆಂಟಿ ಹೇಳ್ತಾಯಿದ್ರು, ಏನು ಹಿಂಗೆಲ್ಲ ಹೇಳ್ತಾ ಇದೆಯಾ, ದಪ್ಪ ಬಿಟ್ಟಿದ್ಯಾ ಪ್ರೆಗ್ನೆಂಟು ಹಂಗೆ ಹಿಂಗೆ ಅಂತ. ಸರಿ ಸುಮ್ಮನಿರು ಅಂತ ಅಂದ್ಬಿಟ್ಟು ಬಂದು ಆಮೇಲೆ ಅವತ್ತೇ ನೈಟ್ ತೊಗೊಂಡು ಬಂದು ಪ್ರೆಗ್ನೆನ್ಸಿ ಟೆಸ್ಟ್ನ ಕಿಟ್ನ ಟೆಸ್ಟ್ ಮಾಡಿದಂಥದ್ದು. ನಿಜ ಎಷ್ಟು ಖುಷಿ ಆಯ್ತಂದರೆ ತುಂಬ ಖುಷಿ ಆಯ್ತದು. ಅವತ್ತೇ ಮತ್ತೆ ಹಾಸ್ಪಿಟಲ್ಗೆಲ್ಲ ಹೋದೆ, ಅದ್ರದ್ದು ವ್ಲಾಗ್ ಹಾಕ್ತೀನಿ ನೆಕ್ಸ್ಟ್, ಅದೆಲ್ಲ ವಿಡಿಯೋ ಮಾಡಿದ್ದೀನಿ. ಸೊ ಹೀಗೆ ಆಯಿತು. ಸೊ ಯಾರೆಲ್ಲ ಟ್ರೈ ಮಾಡ್ತಾಯಿದ್ದೀರಾ ಬೇಕು ಅಂತಂದರೆ, ದೇವಸ್ಥಾನದ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಹೇಳ್ತೀನಿ. ನಾನು ಸುಳ್ಳು ಹೇಳ್ತಾ ಇಲ್ಲ, ನನಗೆ ಆಗಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಅಮ್ಮನೂ ಹೇಳಿದ್ರು, ಅಮ್ಮನಿಗೂ ಅಷ್ಟೇ ಅಂತೆ. ನನ್ನ ತಮ್ಮ ಹುಟ್ಟಿದಾಗ ಅಮ್ಮ ಹೇಳ್ತಾಯಿದ್ರು ನನಗೆ, ನನಗೂ ಅಮ್ಮನಿಗೂ 3-4 ಡೇಸ್ ಏನೋ ಆಗಿತ್ತು, ಏನೋ ಹೇಳಿದ್ರು ಅಮ್ಮ. ಆವಾಗ ನಾನು ಹೋಗಿದ್ದೆ ಅಲ್ಲಿ ದೇವಸ್ಥಾನಕ್ಕೆ ಗಂಗಮ್ಮಂಗೆ. ಆಮೇಲೆ ಅದೇ ಲಾಸ್ಟ್ ಪೀರಿಯಡ್ಸ್ ಆಗಿದ್ದು ನಂದು, ಆಮೇಲೆ ಅಭಿ ಹುಟ್ಟದ ಅಂತ ಹೇಳಿದ್ರು ಅಮ್ಮ. ಅದು ಯಾಕೋ ನನಗೂ ಹಂಗೆ ಆಯಿತು.
ಇಲ್ಲ, ತುಂಬ ಜನಕ್ಕೆ ಆಗಿದೆ ನಾನು ನೋಡ್ದಂಗೆ. ಬಟ್ ಲೈವ್ ಅಂದರೆ ಏನು ಹೇಳ್ತೀವಿ, ಪ್ರತ್ಯಕ್ಷವಾಗಿ ನೋಡಬೇಕು ಅಂತಾರಲ್ಲ, ಅದು ನನಗಾಗಿದೆ. ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅದನ್ನು. ನನಗೆ ತುಂಬ ಇವಾಗ ನನಗೆ ಆದಷ್ಟು ಅನಿಸ್ತಾನೆ ಇದೆ, ನನಗೆ ಮಗು ಆಗೋಕ್ಕೂ ಮುಂಚೆ ಒಂದ್ಸತಿ ಆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ನೋದನ್ನು ಗೊತ್ತಿಲ್ಲ, ಮೈಂಡಲ್ಲಿ ಅದೇ ಓಡ್ತಾ ಇದೆ. ನಾನು ಯಾರಿಗೂ ಹೇಳಿಲ್ಲ, ಇದು ನನಗೆ ಅನಿಸ್ತಾ ಇತ್ತು, ಅಮ್ಮನಿಗೂ ಹೇಳಕ್ಕೆ ಹೋಗಿಲ್ಲ. ನನಗೆ ಅನಿಸ್ತಾ ಇದೆ ಅದು, ಹೋಗಿ ಬರಬೇಕು ಈ ಸತಿ ಚಿಕ್ಕಬಳ್ಳಾಪುರ ಆ ಕಡೆ ಹೋದಾಗ ಆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ನೋದು ಅನಿಸ್ತಾ ಇದೆ. ನನಗೆ ಯಾಕೆ ಹೇಳಬಾರ್ದು, ತುಂಬ ಜನಕ್ಕೆ ಮಕ್ಕಳಾಗದೆ ತುಂಬ ಜನ ಇರ್ತಾರೆ ಪಾಪ, ತುಂಬ ಜನ ಟ್ರೈ ಮಾಡ್ತಿರ್ತೀರ, ಆಗಲ್ಲ. ಸೊ ಅದನ್ನ ನೋವೇನೋ ಅನ್ನೋದು ತುಂಬ ಜನಕ್ಕೆ ಅರ್ಥ ಆಗಲ್ಲ, ಅದನ್ನು ಅನುಭವಿಸಿರೋರ್ಗೆ ಗೊತ್ತಾಗುತ್ತೆ. ನಾನು ಜಸ್ಟ್ 5 ಮಂತ್ಸ್ಗೆ ಹಿಂಗಂದರೆ ವರ್ಷಾನುಗಟ್ಟಲೆ ಟ್ರೈ ಮಾಡಿರೋರಿಗೆಲ್ಲ ಎಷ್ಟು ನೋವಿರುತ್ತೆ ಅಲ್ವಾ. ಸೊ ನಿಮಗೆಲ್ಲ ಕೂಡ ಯೂಸ್ಫುಲ್ ಆಗುತ್ತೆ. ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ನನ್ನ ಒಂದು ಈ ಖುಷಿ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ please like, share, comment. Bye bye, see you next vlog. ಪ್ರತಿದಿನ ವ್ಲಾಗ್ ಹಾಕ್ತೀನಿ, ಏನೆಲ್ಲ ಆಯಿತು ನನಗೆ, ಏನೆಲ್ಲ ಆಗ್ತದೆ ಪ್ರತಿಯೊಂದು ಕೂಡ ಪ್ರೆಗ್ನೆನ್ಸಿ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಬಾಯ್ ಬಾಯ್.